ನಮಸ್ಕಾರ ರೀ. ಇವತ್ತ ಶ್ರೀಶೈಲ ಪಾದಯಾತ್ರೆ ಆರನೇ ದಿವಸ. ಇವತ್ತ ಬೆಳಿಗ್ಗೆಲ್ಲ ನೀನು ರಾತ್ರಿ 11 ಗಂಟೆಗೆ ಬಿಟ್ಟೆವು.
ರಾತ್ರಿ 3 ಕೆಜಿ ಅಂದ್ರೆ ಎಷ್ಟು ನೋಡ್ಲ, 11 ತಕ ಅಂದ್ರೆ 7-8 ತಾಸ್ದಾಗ ಹೋಗ್ತಾವ ಅವ್ರು.
ಇವತ್ತ ಪ್ಯಾನ ಭಾಳ ದೊಡ್ಡದೈತಿ. ಒಂದು 80 ಕಿಲೋಮೀಟರ್ ಅದ ಇರಬೇಕು.
ಒಂದ್ ರಾತ್ರಿ ಒಂದ್ ಒಪ್ಪತ್ತು ಹಗಲಿ 3 ಗಂಟೆಯಿಂದ ಒಂದ್ ರಾತ್ರಿ ಮತ್ತೆ ಹಗಲಿ 11 ತಕ ಹೋಗ್ಬೇಕ ಅವ್ರು.
ಕಣ್ಣೆಲ್ಲ ಜಗ್ಗಿದಾವ, ನಿದ್ದೆ ಬರತ್ತಾವ, ರಾತ್ರಿ ಎಲ್ಲ ನಿದ್ದಿಲ್ಲ. ಈ ಕಡೆ ನೋಡ್ರಿ, ನಮ್ಮ ಸೋಮಣ್ಣ ಸಿರ್ಸೋನ ನಮ್ದು ಒಂದು ಟೀಮ್ ಬ್ಯಾರಿನಾಗೈತಿ. ಮುಂದೆ ಇವತ್ತು ಭಾಳ ಮುಂದೆವು, ಎಲ್ಲಕ್ಕಿಂತ ಭಾಳ ಮುಂದೆವು.
ಹಾ, ನಾವು 7-8 ತಾಸ್ದಾಗ ಹೋಗ್ತಾವ.
ಈ ಕಡೆ ಬಿಸಿಲಾಗೆಲ್ಲ ನಮ್ಮ ಕಡೆ ಬಿಸಿಲು ಭಾಳ ಐತಿ. ಇಲ್ಲಿ ನೋಡ್ರಿ, ಎಲ್ಲ ಬತ್ತದಲ್ಲ ಹೆಂಗೈತಿ ಹಚ್ಚ ಗಾರ. ಇಲ್ಲಿ ನಮ್ಮ ಸೋಮಣ್ಣ ಮಾತಾಡ್ತಾರ ನೋಡ್ರಿ ಒಂದ್ ಸ್ವಲ್ಪ ತೋರಿಸ.
ಹಾಯ್, ಹಲೋ, ನಮಸ್ತೆ. ಇದು ಆರನೇ ದಿನ ಪಾದಯಾತ್ರೆ ಕಂಟಿನ್ಯೂ ಆಗಿದೆ.
ತಗೋರಿ ಯೂಟ್ಯೂಬ್ದಾಗ.
ಇವಾಗ ನೋಡ್ರಿ, ಮುಂಜಾನೆ ನೈಟ್ 11 ಗಂಟೆಯಿಂದ ಜರ್ನಿ ಸ್ಟಾರ್ಟ್ ಇದೆ.
ಕ್ಯಾಮ್ರಾ ಈ ಕಡೆ ಮ್ಯಾಗಿಡಿ. ಹೇ, ಕ್ಯಾಮ್ರಾ ಮ್ಯಾಗಿಡಿ ಕಡೆ.
ಜೋರ ಜೋರ.
ಇಲ್ಲಿ ನೋಡ್ರಿ, ಎಲ್ಲ ಅಕ್ಕ ಎಲ್ಲ ಬರ್ತಾ ಇದ್ರು. ನಮ್ಮ ಜಾನಪದ ಹಾಡುಗಳು ನಮ್ಮ ಹುಡುಗರು ಎಕ್ಸ್ಪರ್ಟ್. ಹಿಂಗಾಗಿ ನಮ್ಗೆ ತ್ರಾಸ ಅನ್ನೋದು ಗೊತ್ತಾಗ್ತಿಲ್ಲ.
ಎಲ್ಲಾರು ದೋಸ್ತಿ ಮಾಡ್ಕೊಂಡೆವು.
ಹಿಂಗಾಗಿ ಅಕ್ಕ ಬರೀ ಹಾಡು ಅನ್ನೋದು ಅಂತ ಹೇಳ್ತಾ ಇದಾರೆ ನೋಡ್ರಿ.
ಜೋರ ಜೋರ್ ಜೋರ್ಲೆ.
ಮಾತಾಡ್ತೀರಿ ಅಕ್ಕ? ಯಾವ್ರಿ?
ಹೇರಿ ಹೇರಿ.
ಯಾವ್ರಿ?
ಯಾವ್ರು ಹೇಳ್ರಿ, ಹೆಸರು ಹೇಳ್ರಿ ಅಪ್ಪ.
ಮೊದಲದವ್ರು ಎತ್ತನೇ ಎಷ್ಟು ಬರತ್ತೀರಿ?
4ನೇ ವರ್ಷ ರೀ.
ನಾಲ್ಕನೇ ವರ್ಷ ರೀ. ನೋಡ್ರಿ, ಅಕ್ಕ ಮೊದಲದಿಂದ ನಾಲ್ಕನೇ ವರ್ಷ ಕಂಟಿನ್ಯೂ ಆಗಿ ಪಾದಯಾತ್ರೆ ಮಾಡ್ತಾ ಇದಾರೆ ರೀ.
ಭತ್ತ ತೋರ್ಸ್, ನಮ್ ಕಡೆ ಬಿಸಿಲು ಐತಿ ಹೆಂಗ್
ಈ ಕಡೆ ನೋಡ್ರಿ, ನಮ್ಮ ಕಡೆ ಎಲ್ಲ ಈಗ ಮೇಲೆ ಜಮೀನು, ಈ ಕಡೆ ಎಲ್ಲ ಭತ್ತ, ಫುಲ್ ಭತ್ತ ಗದ್ದೆ, ಭತ್ತ ಗದ್ದೆ.
ಎಷ್ಟ್ ಹಚ್ಚಗೈತಿ ನೋಡ್ರಿ ನಮ್ ಕಡೆ.
ವೆಂಕಟೇಶ್ವರ್, ನಿಮ್ಮದು ಯಾವ್ರಣ್ಣ? ಹಾಂ, ಘಟಪ್ರಭಾದಿಂದ ಅಣ್ಣ ಬಂದಾರ ನೋಡ್ರಿ, ಮಾತಾಡ್ರಿ. ಮಾತಾಡ್ರಿ.
ಹೇರಿ ನಿಮ್ದು ಎಕ್ಸ್ಪೀರಿಯನ್ಸ್
ನಿಮ್ಮ ಅನಿಸಿಕೆ ಏನು ಹೇಳ್ರಿ, ಎಕ್ಸ್ಪೀರಿಯನ್ಸ್ ಬಗ್ಗೆ.
ಎಷ್ಟು ವರ್ಷ?
ಎಷ್ಟನೇ ವರ್ಷ?
7 ವರ್ಷ ಪಾದಯಾತ್ರೆ.
ಹಾಂ, ಏನು ಅನಿಸ್ತ್ರಿ ನಿಮಗೆ ಪಾದಯಾತ್ರೆ ಮಾಡೋದ್ರಿಂದ?
ಎಲ್ಲ ಒಳ್ಳೇದು.
ಒಳ್ಳೇದೈತ್ರಿ ಎಲ್ಲ ಮಲ್ಲ ಒಟ್ಟು ಶಿಸ್ತು
ನಿಮ್ ಹೆಸರು ಏನ?
ಶಿವಾನಂದ ನಾವೇ.
ಅವ್ರು ಹೇರಿ ನೋಡ್ರಿ.
ನೋಡ್ರಿ, ಶಿವಾನಂದ್ ನಾವೇ ಅವರ 7 ವರ್ಷ ಸತತ ಪಾದಯಾತ್ರೆ ಮಾಡ್ತಾ ಇದಾರ್ರಿ. ನೋಡ್ರಿ, ಘಟಪ್ರಭಾದಿಂದ ರೀ.
ಘಟಪ್ರಭಾ.
ನೋಡ್ರಿ, ಇಂಥ ಎಲ್ಲ ಭಕ್ತರು ಭಾಳ ಜನ ಅದಾರ.
ಇದು ಎಷ್ಟನೇ ವಸ್ತಿ ನಿಮ್ಮದು?
ಇವತ್ತು 6ನೇ ವರ್ಷ ರೀ.
ಇವ್ರದ್ದು ನೋಡ್ರಿ, ಇವ್ರದ್ದು ಆರನೇ ವಸ್ತಿ ರೀ. ಮತ್ತ ಎಕ್ಸ್ಪೀರಿಯನ್ಸ್ ಎಲ್ಲಾ ಹೋಗಿ ಬಂದ ಇವ್ರು ಚಲೋ ಐತೆ ಅಂತ ಹೇಳ್ತಾರು. ಮಂದಿ ಒಟ್ಟ ಬಂದಿರ ಮತ್ತಾರ ಬಂದಾರ?
ನಮ್ದು
ನಮ್ಮ ಊರಂತರ 100 ಮಂದಿ ಬಂದ. ಇವ್ರು ಘಟಪ್ರಭಾದಿಂದ 100 ಮಂದಿ ಬಂದಾರ್ತ ನೋಡ್ರಿ.
150 ಜನ, 150 ಜನ.
150 ಜನ ಬಂದಾರ್ತ ಘಟಪ್ರಭಾದಿಂದ ರೀ. ನಮ್ಕ ಮೆಜಾರಿಟಿ ಭಾಳ ಹತ್ತೈತಿ, ಎರಡು ಪಟ್ಟೆ ಹತ್ತೈತಿ ನಮ್ಕ. ಉಳ್ಕೆದಾರ ನೀವ್ 2 ಗಂಟೆಗೆ ಬಿಟ್ಟಾರ ಬೆಳಿಗ್ಗೆ ಜಾಗ? ಇವ್ರು ಬೆಳಿಗ್ಗೆ 2 ಗಂಟೆಗೆ ಬಿಟ್ಟಾರ್ತಾರೆ. ನಾವು ನೀ ರಾತ್ರಿ 11ಕ್ಕೆ ಬಿಟ್ಟೆವು. ನಾವು ಭಾಳ ಜಲ್ದಿ ಬಿಟ್ಟೆವು. ಇಲ್ಲೇ ವಸ್ತಿ ನಾವು ಈ ಜಸ್ಟ್ ಮಸ್ಕಿ ಸನಿಯಕ್ಕೆ ಬಂದೆವು.
ಗೌಡ್ರ ಹಾಕಕರ ಅಲ್ಲಿ ಹಿಡಿದ್ರು.
ನೀನು ರಾತ್ರಿ ಒಂದು 60, ಇವತ್ತು ಬೆಳಿಗ್ಗೆ ರಾತ್ರಿಯಿಂದ ಈಗ ಒಂದು 40 ಕಿಲೋಮೀಟ್ರ್ ಬಂದೆವು ನೋಡ್ರಿ. ಭಾಳ ಸ್ಪೀಡ್ ಬಂದೆವು. ಖರೆ ಇವತ್ತು ಜಾನಪದ ಹಚ್ಚಿ ಬೆಳಿಗ್ಗೆ ರಾತ್ರಿ 11ರಿಂದ ಜಾನಪದ ಹಚ್ಚಿ ಬಂದೆವು. ಫುಲ್ ಹಾಡು ಅನ್ಕೋ ದುಂಬ್ಡ್ಯಾಕೋತ ಭಾಳ ಜಲ್ದಿ ಬಂದೆವು. ಹಾದಿ ಭಾಳ ಜಲ್ದಿ ಜಗ್ಗಿದೆವು. ಇದು ನೋಡ್ರಿ ಗೋಧಿ. ನಮ್ಮ ಕಡೆ ನೆಲ ಜೋಳ ನೀರು ಹಾಯ್ಸಿ ಭತ್, ಸಾರಿ ಭತ್ ರೀ.
ಭತ್ತ.
ನಮ್ಮ ಕಡೆ ನೀರು ಹಾಯ್ಸಿ ಬೀಜಾಳ ಬರಂಗಿಲ್ಲ ರೀ, ಒಣ್ಣಿ ಹೊಂಟದವು. ಇಲ್ಲಿ ಹಚ್ಚ ಗಾರ್ ಹೆಂಗೈತಿ ನೋಡ್ರಿ. ಗಿಳಿ ಬಂದೈತಿ, ಕೆನಾಲ್ ಐತಿ ಖರೆ, ಕೆನಾಲ್ದಾಗ ನೀರು ಹಾಕಿಲ್ಲ. ಇಲ್ಲಿ ಎಲ್ಲ ಬ್ಯಾಸರ ಬಂದವ್ರಿ, ಕೂತಾವ್ ನೋಡ್ರಿ ಹೆಂಗ ಎಲ್ಲ ಕಾಕೋ ಕೂತಾರ. ನಾವು ಜಾನಪದ ಮೂಡಿತನ ಅಂತಲೇ ಒಂದು ಫೀಲಿಂಗ್ದಾಗ ಬಂದೇವ್, ಎಲ್ಲ ಫುಲ್ ದುಂಬ್ಡಾಕೋತ ಇನ್ನೇನ್ ಆಗಲ್ಲ.
ಮತ್ತ ನೀವೇನು ಹೇಳ್ತಾ ನೋಡ್ರಿ, ಹಂಗ್ಸತ್ತ ವಿಡಿಯೋ ಮಾಡಂತ್ಲೆ. ಅವ್ರಿಗೇನು ಗೊತ್ತ್ರಿ, ನಾವು ನಮ್ಮ ಮನುಷ್ಯನಾಗ ಏನಿರ್ತೈತಿ ಫೀಲಿಂಗ್ ಒಬ್ರಿಗೆ ಹೇಳ್ಬೇಕಾಯ್ತಿ. ಹಾಂ ಅಂತಾರೆ ಮತ್ತ ನೋಡ್ರಿ, ಎಷ್ಟು ಮಂದಿ ಹೊಂಟಿದ್ರು. ಮಂದಿ ಬಾ ಹೊಂಟೈತಿ, ಹಿಂದೂ ಬಾಬರ ಐತಿ ಮಂದಿ. ಈಗ 7:30 ಐತಿ ಕರೆ, ಕಣ್ ಕೋಕತ್ತಾವ ಬಿಸಿಲಿಗೆ, ಆ ನಮೂನಿ ಬಿಸಿಲು ಐತ್ರಿ. ಮತ್ತ ಇನ್ನ ಮುಂದೆ ಭಾಳ ಹೋಗೈತಿ. ನೆಕ್ಸ್ಟ್ ವಿಡಿಯೋ ಸಿಗೋಣ್ರಿ, ನಮಸ್ಕಾರ.